ಶಾಂತಿ ಪರ್ವ ಇದೆ, ಆನುಶಾಸನಿಕ ಪರ್ವ ಇದೆ. ಈ ಪರ್ವಗಳಲ್ಲಿ ಭೀಷ್ಮರು ಅನೇಕ ವಿಧವಾದಂತಹ ಉಪದೇಶಗಳನ್ನು ಧರ್ಮರಾಜನಿಗೆ ಮಾಡ್ತಾರೆ. ಭಗವಂತನೇ ಅಪ್ಪಣೆ ಮಾಡ್ತಾನೆ ಭೀಷ್ಮರಿಗೆ, ನೀವು ಈಗ ಇವನು ಚಕ್ರವರ್ತಿಯಾಗಿ ಇಡೀ ಭೂಮಂಡಲವನ್ನು ಪರಿಪಾಲನೆ ಮಾಡಬೇಕಾಗಿದೆ. ಅವನಿದನ್ನೆಲ್ಲ ಪರಿಪಾಲನೆ ಮಾಡಬೇಕು ಅಂತಂದರೆ ಅವನಿಗೆ ಧರ್ಮ ಅಂತಂದರೆ ಏನು, ಅದರ ಬಗ್ಗೆ ನೀವು ಉಪದೇಶ ಮಾಡಬೇಕು ಅಂತ ಕೃಷ್ಣ ಭೀಷ್ಮನಿಗೆ ಹೇಳ್ತಾನೆ. ಆಗ ಭೀಷ್ಮರು ಪೂರ್ತಿ ಎಲ್ಲ ವಿಧವಂತಹ ಧರ್ಮಗಳನ್ನು, ಧರ್ಮತತ್ವವನ್ನು ಅವನಿಗೆ ಅತ್ಯಂತ ವಿಸ್ತಾರವಾಗಿ ಧರ್ಮತತ್ವ ಅಲ್ಲಿ ಆ ಶಾಂತಿ ಪರ್ವದಲ್ಲಿ ಧರ್ಮತತ್ವವೂ ಇದೆ, ಬ್ರಹ್ಮತತ್ವವೂ ಇದೆ, ವೇದಾಂತ ವಿಚಾರಗಳು ಇವೆ, ಎಲ್ಲ ಇದೆ ಅದರೊಳಗೆ ಆ ಶಾಂತಿ ಪರ್ವದಲ್ಲಿ. ಎಲ್ಲ ವಾಸ್ತವವಾಗಿ ಮಹಾಭಾರತದಲ್ಲೇ ಎಲ್ಲ ವಿಧವಾದಂತಹ ವಿಚಾರಗಳು ಇವೆ. ಅದನ್ನು ಹೇಳ್ತೇವೆ, ಯದಿಹಾಸ್ತಿ ತದನ್ಯತ್ರ ಎನ್ನೇ ಹಾಸ್ತಿ ನದತ್ಕ್ವಚಿತು ಅಂತ ಹೇಳುವುದಿದೆ ಮಹಾಭಾರತದ ಬಗ್ಗೆ. ಯದಿಹಾಸ್ತಿ ತದನ್ಯತ್ರ, ಲೋಕ ಇಲ್ಲಿ ಏನಿದೆಯೋ ಅದೇ ಎಲ್ಲ ಕಡೆನೂ ಇರುತ್ತೆ. ಎನ್ನೇ ಹಾಸ್ತಿ ನ ತತ್ಕ್ವಚಿತ್, ಇಲ್ಲಿ ಇಲ್ಲದೆ ಇರುವುದು ಎಲ್ಲೂ ಸಹ ಇರುವುದಿಲ್ಲ ಅಂತ ಅದರ ಬಗ್ಗೆ ಅಷ್ಟೊಂದು ಮಾಹಾತ್ಮ್ಯ ಆ ಮಹಾಭಾರತಕ್ಕಿದೆ. ಮಹಾಭಾರತ ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವುದು ಕಥೆ ಮಾತ್ರ ಅಷ್ಟೇ. ಮಹಾಭಾರತ, ಪಾಂಡವರಿದ್ದರು, ವನವಾಸಕ್ಕೆ ಹೋದರು, ಬಂದರು, ಕುರುಕ್ಷೇತ್ರ ಯುದ್ಧ ಆಯಿತು, ಇಷ್ಟು ಮಾತ್ರ ಗೊತ್ತಿದೆ. ಅಂದರೆ ಇದು ಕಥಾಭಾಗ ಇಷ್ಟೇ. ಆದರೆ ಆ ಕಥಾಭಾಗದಲ್ಲಿ ಒಂದೊಂದು ಕಥೆಯನ್ನು, ಒಂದೊಂದು ಘಟ್ಟವನ್ನು ಹೇಳುವುದರ ಜೊತೆಗೆ ಅನೇಕ ವಿಧವಾದಂತಹ ಧರ್ಮ ಸೂಕ್ಷ್ಮಗಳನ್ನು, ಎಲ್ಲ ವಿಧವಾದಂತಹ ಧರ್ಮ ಸೂಕ್ಷ್ಮಗಳನ್ನು ಆ ಮಹಾಭಾರತವು ನಮಗೆ ಉಪದೇಶ ಮಾಡ್ತಾ ಇದೆ. ಹಾಗಾಗಿ ಅಂತಹ ಮಹಾಭಾರತದಲ್ಲಿ ಶಾಂತಿ ಪರ್ವ ಮತ್ತು ಆನುಶಾಸನಿಕ ಪರ್ವಗಳಲ್ಲಿ ಎಲ್ಲ ವಿಧವಾದಂತಹ ವಿಚಾರಗಳನ್ನು ಭೀಷ್ಮರು ಧರ್ಮರಾಜನಿಗೆ ಉಪದೇಶ ಮಾಡ್ತಾರೆ. ಅದು ಯಾವಾಗ ಮಾಡ್ತಿದ್ದಾರೆ ಅಂದರೆ ಅವನೀಗ ಚಕ್ರವರ್ತಿಯಾಗಿ ಪರಿಪಾಲನೆ ಮಾಡಬೇಕಾಗಿದೆ, ಮುಂದಿನ ಅವನ ಕರ್ತವ್ಯ ಅದು. ಇಷ್ಟೆಲ್ಲ ಯುದ್ಧ ಮಾಡಿದ್ದು, ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಎಲ್ಲವೂ ಸಹ ಒಂದು ಧಾರ್ಮಿಕವಾದಂತಹ ಧರ್ಮ ರಾಜ್ಯವನ್ನು ತರಲಿಕ್ಕೋಸ್ಕರ, ಧರ್ಮಕ್ಕೆ ಜಯ ಉಂಟಾಗುವಂತೆ ಮಾಡಿ ಧರ್ಮರಾಜ್ಯವನ್ನು ತರಲಿಕ್ಕೋಸ್ಕರವೇ ಪಾಂಡವರೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟಿದ್ದು. ಆಗ ಅಷ್ಟೆಲ್ಲ ಕಷ್ಟಪಟ್ಟು ಆ ರಾಜನ ಒಂದು ಸ್ಥಾನವು ಪ್ರಾಪ್ತವಾಗಿ ಮುಂದೆ ಧಾರ್ಮಿಕವಾದಂತಹ ಆಚರಣೆಯನ್ನು, ಧಾರ್ಮಿಕವಾದಂತಹ ಮಾರ್ಗದಲ್ಲಿ ರಾಜ್ಯ ಪರಿಪಾಲನೆ ಮಾಡಬೇಕಾಗಿ ಬಂದಾಗ ಈ ಉಪದೇಶಗಳು ಅವನಿಗೆ ಬೇಕಾಗಿತ್ತು. ಆ ಉಪದೇಶಗಳನ್ನು ಭಗವಂತ ಭೀಷ್ಮರ ಕೈಯಲ್ಲಿ ಮಾಡಿಸಿದ್ದ. ಹಾಗಾಗಿ ಈ ರೀತಿಯಂತಹ ಒಂದು ಪ್ರವೃತ್ತಿ ಏನಿದೆಯೋ ಇದು ಚಿಕ್ಕ ವಯಸ್ಸಿನಿಂದಲೂ ಸಹ ಅತ್ಯಂತ ಅವಶ್ಯಕ. ಚಿಕ್ಕ ವಯಸ್ಸಿನಿಂದಲೇ ವಾಸ್ತವವಾಗಿ ಬೇಕಾಗಿರೋದು ಇದು. ಇಂತಹ ಒಂದು ಸಂಸ್ಕಾರ ನಮಗೆ ಸಿಕ್ಕಿದರೆ ಮಾತ್ರ ನಾವು ನಮ್ಮ ಕರ್ತವ್ಯಗಳನ್ನು, ಅದು ಲೌಕಿಕವಾದಂತಹ ಕರ್ತವ್ಯ ಇರಲಿ, ಯಾವ ಥರದ ಬೇಕಾದ ಕರ್ತವ್ಯ ಯಾವ ಥರದ ಕರ್ತವ್ಯವೂ ಆದರೂ ಇರಲಿ, ಅದನ್ನು ನಾವು ಮಾಡಬೇಕು ಅಂತಂದರೆ ಇಂತಹ ಒಂದು ಮಾರ್ಗದರ್ಶನ, ಈ ಧಾರ್ಮಿಕವಾದಂತಹ ಮಾರ್ಗದರ್ಶನ ಮನುಷ್ಯನಿಗೆ ಅತ್ಯಂತ ಅವಶ್ಯಕ. ಈ ಮಾರ್ಗದರ್ಶನದಿಂದ ನಮಗೆ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಸಹ ಒಳ್ಳೆಯದಾಗುತ್ತೆ. ನಮಗೆ ಒಂದು ದೃಢವಾದಂತಹ ವ್ಯಕ್ತಿತ್ವದ ವಿಕಾಸ ಉಂಟಾಗುತ್ತೆ. ಅದರಿಂದ ಎಷ್ಟು ವಿಧವಾದಂತಹ ಸಾಧನೆಗಳನ್ನು ಬೇಕಾದರೂ ಜೀವನದಲ್ಲಿ ನಾವು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಚಿಕ್ಕ ವಯಸ್ಸಿನಿಂದಲೂ ಇಂತಹ ಒಂದು ಧಾರ್ಮಿಕ ಪ್ರವೃತ್ತಿ ಅನ್ನುವುದು ಎಲ್ಲರಿಗೂ ಸಹ ಅತ್ಯಂತ ಅವಶ್ಯಕ. ನಮ್ಮ ಮನೆಗಳಲ್ಲಿರ್ತಕ್ಕಂತಹ ಮಕ್ಕಳಿಗೆ ವಿಶೇಷವಾಗಿ ಇದನ್ನೆಲ್ಲ ಹೇಳ್ಕೊಡ್ಬೇಕು. ಇಂತಹ ವಿಚಾರಗಳನ್ನು ಅವರಿಗೆ ನಾವು ಹೇಳಿಕೊಟ್ರೆ ಅವರಿಗೆ ಜೀವನದಲ್ಲಿ ಮುಂದೆ ಎಂತಹ ಒಂದು ಪರಿಸ್ಥಿತಿ ಬಂದರೂ ಸಹ ಅದನ್ನು ಚೆನ್ನಾಗಿ ನಿಭಾಯಿಸಿಕೊಂಡು ಮುಂದಕ್ಕೆ ಹೋಗುವಂತಹ ಒಂದು ಸಾಮರ್ಥ್ಯ, ಅವರು ವಿಚಲಿತರಾಗುವುದಿಲ್ಲ. ಒಂದು ದೃಢವಾದಂತಹ ವ್ಯಕ್ತಿತ್ವ ಅವರಿಗೆ ಬರುತ್ತೆ. ಇದನ್ನೆಲ್ಲ ಅವರಿಗೆ ಹೇಳಿಕೊಟ್ಟಾಗ ಏನಾಗುತ್ತೆ ಅಂತಂದರೆ, ಒಂದು ದೃಢವಾದಂತಹ ಒಂದು ಕಂಬವನ್ನು ದೃಢವಾಗಿ ನೆಟ್ಟಿದ ಹಾಗೆ ಆಗುತ್ತೆ ಭೂಮಿಯಲ್ಲಿ. ಆ ಸ್ತಂಭವನ್ನು ಎಷ್ಟು ದೃಢವಾಗಿ ನಾವು ನೆಡ್ತೀವೋ ಅದು ಅಷ್ಟು ಗಟ್ಟಿಯಾಗಿ ಆಗುತ್ತೆ. ಅದರ ಮೇಲೆ ಅಷ್ಟು ಭಾರವನ್ನು ಅದು ತಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಎಷ್ಟು ಭಾರವನ್ನು ಅದರ ಮೇಲೆ ಹಾಕಿದರೂ ಅದು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸರಿಯಾಗಿ ನಾವು ನೆಟ್ಟಿಲ್ಲ ಅಂತಂದರೆ ಅದೇನಾಗುತ್ತೆ, ಅದು ಅಲುಗಾಡ್ತಾ ಇರುತ್ತೆ. ಅದೇ ಅಲುಗಾಡ್ತಾ ಇದೆ ಅಂದರೆ ಅದರ ಮೇಲೆ ಇನ್ಯಾವ ಭಾರವನ್ನು ನಾವು ಇಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಅದನ್ನು ದೃಢವಾಗಿ ನೆಟ್ಟಾಗ ಮಾತ್ರ ಅದು ಗಟ್ಟಿಯಾಗಿ ನಿಂತಿರುತ್ತೆ. ಅದರ ಮೇಲೆ ಎಷ್ಟು ಭಾರವನ್ನಾದರೂ ತಡ್ಕೊಳ್ಳಿಕ್ಕೆ ಅದಕ್ಕೆ ಸಾಮರ್ಥ್ಯ ಬರುತ್ತೆ. ಆ ಕಂಬಕ್ಕೆ ಅಂತಹ ಒಂದು ಸಾಮರ್ಥ್ಯ ಬರುತ್ತೆ. ಅದೇ ರೀತಿಯಾಗಿ ಈ ಒಂದು ಸಂಸ್ಕಾರವನ್ನು ನಾವು ಮಕ್ಕಳಿಗೆ ಕೊಟ್ಟರೆ ಒಂದು ದೃಢವಾದಂತಹ ವ್ಯಕ್ತಿತ್ವದ ನಿರ್ಮಾಣ ಅವರಲ್ಲಾಗುತ್ತೆ. ಅದರಿಂದ ಎಂಥ ಒಂದು ಪರಿಸ್ಥಿತಿ ಜೀವನದಲ್ಲಿ ಬಂದರೂ ಸಹ ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಒಂದು ಪ್ರಗತಿಯನ್ನೇ ತಾವು ಅವರವರು ಮಾಡ್ತಾ ಇರತಕ್ಕಂತಹ ಕಾರ್ಯದಲ್ಲೂ ಒಂದು ವಿಶಿಷ್ಟವಾದಂತಹ ಪ್ರಗತಿಯನ್ನೇ ಅವರು ಅವಲಂಬಿಸಿ ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಈ ರೀತಿಯಾದಂತಹ ಒಂದು ಧಾರ್ಮಿಕ ಪ್ರವೃತ್ತಿ, ಈ ಒಂದು ಪರಂಪರೆಯನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ತಿಳ್ಕೊಳ್ಳಬೇಕು. ನಾವೀಗ ಆರಂಭದಲ್ಲಿ ಹೇಳಿದ ಹಾಗೆ ಶಂಕರಾಚಾರ್ಯರು ಈ ಒಂದು ಪರಂಪರೆಯನ್ನು ಉಳಿಸಿರತಕ್ಕಂತಹ ಮಹಾಪುರುಷರು. ಅವರು ಯಾವ ಒಂದು ಈ ಪರಂಪರೆಯನ್ನು ನಮಗೆ ತೋರಿಸಿದ್ದಾರೋ ಇದನ್ನು ಅನುಸರಿಸಿ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಚಾರವನ್ನು, ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ಹೇಳಬಯಸ್ತಾ ಇದ್ದೇವೆ. ಎಲ್ಲರೂ ಸಹ ಅವರವರ ಕರ್ತವ್ಯಗಳನ್ನು ಚೆನ್ನಾಗಿ, ಪ್ರತಿಯೊಬ್ಬರಿಗೂ ಒಂದೊಂದು ರೀತಿಯಂತಹ ಸ್ವಧರ್ಮ ಇದೆ, ಅವರವರ ಸ್ವಧರ್ಮವನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ಆಚರಣೆ ಮಾಡಬೇಕು. ಅದರೊಳಗೂ ವಿಶೇಷವಾಗಿ ಬ್ರಾಹ್ಮಣನಿಗೆ ಶಾಸ್ತ್ರದಲ್ಲಿ ಒಂದು ವಿಶಿಷ್ಟವಾದಂತಹ ಒಂದು ಕರ್ತವ್ಯವನ್ನು ಹೇಳಿದ್ದಾರೆ. ಎಲ್ಲರಿಗೂ ಒಂದೊಂದು ರೀತಿಯಾದಂತಹ ಕರ್ತವ್ಯ ಇದೆ. ಅದರೊಳಗೂ ವಿಶೇಷವಾಗಿ ಬ್ರಾಹ್ಮಣನಿಗೆ ಅನೇಕ ವಿಧವಾದಂತಹ ಜವಾಬ್ದಾರಿಗಳನ್ನು ಶಾಸ್ತ್ರವು ಕೊಟ್ಟಿದೆ. ಶಾಸ್ತ್ರದಲ್ಲಿ ಬ್ರಾಹ್ಮಣನಿಗೆ ಒಂದು ಉತ್ಕರ್ಷವನ್ನು ಶಾಸ್ತ್ರವು ಹೇಳಿದೆ, ಒಂದು ಶ್ರೇಷ್ಠತೆಯನ್ನು ಶಾಸ್ತ್ರ ಹೇಳ್ತಾ ಇದೆ. ಮತ್ತು ಅದರ ಜೊತೆಗೆ ಒಂದು ಜವಾಬ್ದಾರಿಯನ್ನು, ಸುಮ್ಮನೆ ಶ್ರೇಷ್ಠತೆಯನ್ನು ಹೇಳಿದ್ದಿಲ್ಲ, ದೊಡ್ಡ ಜವಾಬ್ದಾರಿ ಇರುವುದರಿಂದ ಅಷ್ಟೊಂದು ಶ್ರೇಷ್ಠತೆಯನ್ನು ಶಾಸ್ತ್ರವು ಕೊಟ್ಟಿದೆ. ಒಂದು ಸಂಸ್ಥೆಯಲ್ಲಿ ದೊಡ್ಡ ಅಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದಾನೆ ಅಂತಂದರೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಅಧ್ಯಕ್ಷ ಸ್ಥಾನವನ್ನು ಕೊಡ್ತಿರುವುದಲ್ಲ. ಅಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದಾನೆ, ಅವನಿಗೆಲ್ಲರೂ ಸಹ ಗೌರವ ಕೊಡಬೇಕು ಅಂತೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅಧ್ಯಕ್ಷರು ಅಂತಂದರೆ ಅವರಿಗೆಲ್ಲರೂ ಗೌರವ ಕೊಡಬೇಕು, ಅವ್ರು ಹೇಳಿದಂಗೆ ಎಲ್ಲರೂ ನಡ್ಕೊಳ್ಳಬೇಕು ಅಂತೆಲ್ಲ ಹೇಳಿದ್ದು ಯಾಕೆ ಅಂತಂದರೆ ಸುಮ್ಮನೆ ಅಲ್ಲ.
ಆ ಒಂದು ಸ್ಥಾನದಲ್ಲಿ ಅವರು ಕೂತಿದ್ದಾರೆ ಅಂತಂದರೆ ಅದಕ್ಕೆ ತಕ್ಕಂತಹ ಜವಾಬ್ದಾರಿನೂ ಅವ್ರಿಗೆ ಕೊಟ್ಟಿದ್ದಾರೆ. ವ್ಯವಸ್ಥೆ, ಲೋಕದಲ್ಲಿರುವಂತಹ ವ್ಯವಸ್ಥೆಯಿಂದ ಅವ್ರಿಗೆ ಅಂಥ ಒಂದು ಜವಾಬ್ದಾರಿನೂ ಇದೆ. ಜವಾಬ್ದಾರಿ ಜೊತೆಗೆ ಆ ಒಂದು ಸ್ಥಾನ, ಶ್ರೇಷ್ಠತೆ ಮತ್ತು ಎಲ್ಲರ ಗೌರವವನ್ನು ಅವರಿಗೆ ಈ ಲೋಕದಲ್ಲಿರ್ತಕ್ಕಂತಹ ವ್ಯವಸ್ಥೆಯು ಕೊಡ್ತಾ ಇದೆ. ಅದೇ ರೀತಿಯಾಗಿ ಶಾಸ್ತ್ರಗಳಲ್ಲೂ ಸಹ ಬ್ರಾಹ್ಮಣನಿಗೆ ಒಂದು ವಿಶೇಷವಾದಂತಹ ಒಂದು ಶ್ರೇಷ್ಠತೆಯನ್ನು ಹೇಳಿದ್ದಾರೆ ಅಂತಂದರೆ ಅವನಿಗೆ ಅದೇ ರೀತಿಯಂತಹ ಒಂದು ದೊಡ್ಡ ಜವಾಬ್ದಾರಿಯನ್ನು ಸಹ ಶಾಸ್ತ್ರವು ಕೊಟ್ಟಿದೆ. ಏನು ಆ ಜವಾಬ್ದಾರಿ? ಮೊದಲು ತಾನು ಸರಿಯಾಗಿ ಒಂದು ಧರ್ಮ ತತ್ವವನ್ನು ಚೆನ್ನಾಗಿ ತಿಳ್ಕೊಳ್ಳಬೇಕು, ಸಕಾಲದಲ್ಲಿ ಉಪನಯನವನ್ನು ಮಾಡಿಕೊಳ್ಳಬೇಕು, ಉಪನೀತನಾಗಬೇಕು. ತದನಂತರ ಸಂಧ್ಯಾವಂದನೆ, ಬ್ರಹ್ಮಯಜ್ಞ, ಅಗ್ನಿಕಾರ್ಯ ಇತ್ಯಾದಿಗಳನ್ನು, ಅಗ್ನಿಯುಪಾಸನಾದಿಗಳನ್ನು ಮಾಡಬೇಕು. ಗಾಯತ್ರಿ ಉಪಾಸನೆಯನ್ನು ಚೆನ್ನಾಗಿ ಶ್ರದ್ಧೆಯಾಗಿ ಮಾಡಬೇಕು, ಪ್ರತಿನಿತ್ಯ ಅದನ್ನು ಮಾಡಬೇಕು. ಮತ್ತು ತನ್ನ ವೇದವನ್ನು ಅಭ್ಯಾಸ ಮಾಡಬೇಕು, ವೇದಾಭ್ಯಾಸವನ್ನು ಮಾಡಬೇಕು, ಆ ಗಾಯತ್ರಿ ಉಪಾಸನೆಯನ್ನು ಮಾಡಬೇಕು, ಇದನ್ನೆಲ್ಲ ಮಾಡಬೇಕು. ಇದನ್ನು ಮಾಡಲಿಲ್ಲ ಅಂತಂದರೆ ಅದರಿಂದ ಏನಾಗುತ್ತೆ? ಅದರ ಒಂದು ಫಲ ಇವತ್ತು ನಮಗೆ ಗೊತ್ತಾಗುವುದಿಲ್ಲ, ತಕ್ಷಣ ನಮಗೆ ಗೊತ್ತಾಗದೇ ಇರಬಹುದು. ಇವತ್ತೊಂದು ದಿವಸ ನಾವು ಧರ್ಮಾಚರಣೆಯನ್ನು ಬಿಟ್ಟಿದ್ದೀವಿ ಅಂತಂದರೆ ತಕ್ಷಣ ಇವತ್ತೇ ಏನೋ ಆಗಿಬಿಡುತ್ತೆ, ಇವತ್ತೇ ಎಲ್ಲ ಮುಳುಗೋಗುತ್ತೆ ಅಂತ ಹಾಗಾಗದೇ ಇರಬಹುದು. ಒಬ್ಬ ಕೆಲಸಕ್ಕೆ ಹೋಗ್ತಾ ಇದ್ದಾನೆ, ಒಂದು ವರ್ಷ ಚೆನ್ನಾಗಿ ಕೆಲಸ ಮಾಡಿದ್ದಾನೆ, ಚೆನ್ನಾಗಿ ಕಷ್ಟಪಟ್ಟಿದ್ದಾನೆ, ಸಂಪಾದನೆ ಮಾಡಿದ್ದಾನೆ. ಮುಂದಿನ ವರ್ಷ ಕೆಲಸಕ್ಕೆ ಹೋಗೋದು ಬಿಟ್ಟಿದ್ದಾನೆ, ಏನೂ ಮಾಡದೆ ಸೋಂಬೇರಿಯಾಗಿ ಮನೆಯಲ್ಲಿ ಕೂತಿದ್ದಾನೆ. ಏನಾಗುತ್ತೆ? ಏನಾಗೋದಿಲ್ಲ. ತಕ್ಷಣ ಏನೋ ಅವನಿಗೇನು ತೊಂದರೆ ಏನಾಗೋದಿಲ್ಲ. ಯಾಕಂದರೆ ಒಂದು ವರ್ಷ ಕೆಲಸ ಮಾಡಿದ್ದರಿಂದ ಅದರ ಫಲ ಎಲ್ಲ ಇವನ ಕೈಯಲ್ಲಿದೆ. ಆ ಒಂದು ವರ್ಷದಲ್ಲಿ ಕಷ್ಟಪಟ್ಟು ಏನು ಸಂಪಾದನೆ ಮಾಡಿದ್ದಾನೋ ಅದು ಇವನ ಕೈಯಲ್ಲಿದೆ. ಆದರೆ ಒಂದು ಇವತ್ತು ಕೆಲಸ ಬಿಟ್ಟು ಮನೆಯಲ್ಲಿ ಕೂತ ತಕ್ಷಣವೇ ಅವನಿಗೇನೋ ಆಗಿಬಿಡುತ್ತೆ, ಅವನು ಭಿಕ್ಷೆ ಬೇಡಬೇಕಾಗಿ ಬರುತ್ತೆ ಅಂತೇನಿಲ್ಲ. ಇವತ್ತು ಅವನಿಗೆ ತಕ್ಷಣ ಏನು ತೊಂದರೆ ಆಗದೇ ಇರ್ಬೋದು. ಆದರೆ ಯಾವಾಗ ಅವನು ಸಂಪಾದನೆ ಮಾಡಿದ್ದೆಲ್ಲ ಕ್ಷೀಣವಾಗುತ್ತೋ ಆಗ ಪುನಃ ಅವನು ಭಿಕ್ಷೆ ಬೇಡಬೇಕಾಗಿ ಬರುತ್ತೆ. ಏನು ಮಾಡುವುದು ಈಗ, ಎಂತ ಮಾಡುವುದು, ನಾನು ಎಲ್ಲಿಗೆ ಹೋಗುವುದು ಅಂತ ವಿಚಾರ ಪಡಬೇಕಾಗಿ ಬರುತ್ತೆ. ಆದ್ದರಿಂದ ಕೆಲವರು ಹಂಗೆ ತಿಳ್ಕೊಂಡಿರ್ತಾರೆ, ನಾವು ಏನು ಮಾಡ್ತಾ ಇಲ್ಲ, ಮಾಡೋದು ಬಿಟ್ಟಿದ್ದೀನಿ, ಆದರೂ ಚೆನ್ನಾಗೇ ಇದ್ದೀನಲ್ವ, ಏನಾಯಿತು, ಏನು ತೊಂದರೆ ಆಯಿತು, ಇವತ್ತೊಂದು ದಿವಸ ಸಂಧ್ಯಾ ವಂದನೆ ಮಾಡಲ್ಲ, ಏನಾಗುತ್ತೆ, ಏನು ತೊಂದರೆ ಆಯಿತು ಅದರಿಂದ ಅಂತ ಅನಿಸುತ್ತೆ ಕೆಲವರಿಗೆ. ಇವತ್ತು ನಾನು ಸಂಧ್ಯಾ ವಂದನೆ ಮಾಡಿದ್ದೀನಿ, ಆದರೂ ನಾನು ಅಂದ್ಕೊಂಡ ಹಾಗೆ ಆಗಲಿಲ್ಲ, ಇವತ್ತು ನಾನು ಸಂಧ್ಯಾ ವಂದನೆ ಮಾಡಿಲ್ಲ, ಆದರೂ ಚೆನ್ನಾಗೇ ಇದೆ, ಏನು ತೊಂದರೆ ಆಗಿಲ್ಲ, ಆದ್ದರಿಂದ ಇದೆಲ್ಲ ಯಾಕೆ ಮಾಡಬೇಕು, ಅದು ಇದು ಅಂತ ಕೆಲವರಿಗೆ ಅನಿಸುತ್ತೆ. ಆದರೆ ಇಲ್ಲಿ ಯಾವುದೂ ಸಹ ತಕ್ಷಣ ಆಗದೇ ಇರಬಹುದು, ಆದರೆ ಅದೊಂದು ಫಲ ಇದ್ದೇ ಇರುತ್ತೆ. ಅದು ಯಾವತ್ತಾದರೂ ಒಂದು ದಿವಸ ನಮ್ಮನ್ನು ಹುಡುಕೊಂಡು ಬಂದೇ ಬರುತ್ತೆ.